ನಮಸ್ಕಾರ, ಜೈ ಹಿಂದ್ ಸನ್ಮಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ದೇಶದ ರಕ್ಷಣೆ ಸಂರಕ್ಷಣೆಯಲ್ಲಿ ಸೈನಿಕರ ಪಾತ್ರ ಮಹತ್ತರವಾದದ್ದು. ಬಿಸಿಲು, ಚಳಿ, ಮಳೆ, ಗುಡ್ಡಗಾಡು ಹೀಗೆ ಎಲ್ಲೆಲ್ಲೂ ಕೂಡ ನಿಂತು ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ನಮ್ಮ ಸೈನಿಕರು. ಶತ್ರುಗಳ ಗುಂಡಿಗೆ ಎದೆಯಿಟ್ಟು ಅದೆಷ್ಟೋ ಸೈನಿಕರು ಹುತಾತ್ಮರಾಗಿದ್ದಾರೆ. ಅಂತ ಸೈನಿಕರನ್ನ ಸ್ಮರಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಸೈನಿಕರ ತ್ಯಾಗ ಬಲಿದಾನದ ಮುಂದೆ ಎಲ್ಲವೂ ಕೂಡ ನಗಣ್ಯ. ಹಾಗಾಗಿ ಹುತಾತ್ಮ ಸೈನಿಕರಿಗೆ ಸಲ್ಯೂಟ್ ಅನ್ನ ಮಾಡಲೇಬೇಕು ಅಂತ ಕಾರ್ಯಕ್ರಮವೇ ಈ ಬ್ರೇವರಿ ಹವರ್. ಇನ್ನ ಜೈ ಹಿಂದ್ ಸನ್ಮಾನ co powered by A B Properties ಮತ್ತು Benaka Gold, special partner ನಮ್ಮ eleven, health partner Satpushti Noni, beverage partner Kothas coffee. R R Nagar Siraದಲ್ಲಿ ಮತದಾನ ಚುರುಕು ಪಡೆದುಕೊಂಡಿದೆ. RR ನಗರದಲ್ಲಿ ಶೇಕಡ ಹದಿನೈದರಷ್ಟು ಮತದಾನ ಆಗಿರುವಂತದ್ದು. ಬೆಳಗ್ಗೆ ಹನ್ನೊಂದು ಗಂಟೆ ವೇಳೆಗೆ ಬೆಳಗ್ಗೆ ಈ ಒಂದು ಸಂದರ್ಭದವರೆಗೆ ಹದಿನೈದು ಪರ್ಸೆಂಟ್ ಅಷ್ಟು ವೋಟಿಂಗ್ ಆಗಿದೆ. RR ನಗರದಲ್ಲಿ ಶೇಕಡ ಹದಿನೈದರಷ್ಟು ಮತದಾನ ಆಗಿರುವಂತದ್ದು. ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ಹದಿನೈದರಷ್ಟು ವೋಟಿಂಗ್ ಆಗಿದೆ. Siraದಲ್ಲಿ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಆರರಷ್ಟು ವೋಟಿಂಗ್ ಆಗಿರುವಂತದ್ದು. ಕೊರೋನಾ ಕಟ್ಟೆಚ್ಚರದಲ್ಲಿ ಹಕ್ಕನ್ನ ಚಲಾವಣೆ ಮಾಡ್ತಾ ಇದ್ದಾರೆ ಮತದಾರರು. ಎರಡೂ ಕ್ಷೇತ್ರದಲ್ಲಿ ಮತದಾನ ಚುರುಕನ್ನ ಪಡೆದುಕೊಂಡಿದೆ. ಒಂದ್ ಕಡೆ RR Nagar ಕ್ಷೇತ್ರದಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು ಮತದಾನವಾಗಿದ್ರೆ ಹನ್ನೊಂದು ಗಂಟೆಯ ಒಳಗಡೆ ನ ಶಿರಾ ಕ್ಷೇತ್ರದಲ್ಲಿ ಇಪ್ಪತ್ಮೂರು ಪಾಯಿಂಟ್ ಆರರಷ್ಟು ಮತದಾನ ಆಗಿದೆ. ಮತ್ತಷ್ಟು ಬಿರುಸಿನ ಮತದಾನ ಆಗಬೇಕಾಗಿರುವಂಥದ್ದು. Rajarajeshwari nagar ಕ್ಷೇತ್ರದಲ್ಲಿ ಕಳೆದ ಬಾರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆನೆ ಈಗ ಮತ ಚಲಾವಣೆ ಆಗಿರುವಂಥದ್ದು. ಮೋಸ್ಟ್ ಪ್ರಾಬಬ್ಲಿ ಜನ ಹತ್ತು ಗಂಟೆ ನಂತರ ಜಾಸ್ತಿ ಜನ ಬರ್ತಾರೆ ಅಂತ ಅನ್ಕೊಂಡಿದ್ರು ಅಭ್ಯರ್ಥಿಗಳು. ಆದ್ರೆ ಇನ್ನೂ ಕೂಡ ಕಡಿಮೆ ಸಂಖ್ಯೆಯಲ್ಲೇ ಬರ್ತಾ ಬರ್ತಾ ಇದ್ದಾರೆ ಮತದಾರರು. ಕಾದ್ ನೋಡೋಣ, ಮತ್ತಷ್ಟು ಮತ ಪ್ರಮಾಣ ಜಾಸ್ತಿ ಆಗಬಹುದು. ಹನ್ನೆರಡು ಗಂಟೆಗೆ ಎಷ್ಟಾಗುತ್ತೆ ಹನ್ನೆರಡು ಗಂಟೆಯವರೆಗೂ ಅಂತ. ಇನ್ನ ಶಿರಾ ಕ್ಷೇತ್ರದಲ್ಲೂ ಕೂಡ ಭರ್ಜರಿಯಾಗಿ ಮತದಾನ ನಡೀತಾ ಇದೆ. RR Nagar ಮತ್ತು ಶಿರಾ ಕ್ಷೇತ್ರದ ಮತದಾನ ಪ್ರಕ್ರಿಯೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ಬೆಳಗ್ಗೆ ಆರು ಗಂಟೆಯಿಂದಲೂ ಕೂಡ ನಿಮ್ಮ ಮುಂದೆ ಇಡ್ತಿದೀವಿ. ಮೂರು ಪಕ್ಷಗಳಿಗೂ ಪ್ರತಿಷ್ಠೆಯ ಕಣವಾಗಿದೆ RR Nagar ಕ್ಷೇತ್ರ ಮತ್ತೆ ಶಿರಾ ಕ್ಷೇತ್ರ.
ಯಾವ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಿಕೆ ಆಗ್ತಾ ಇಲ್ಲ. ನವೆಂಬರ್ ಹತ್ತನೇ ತಾರೀಕು ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾರು ಗೆಲ್ತಾರೆ, ಯಾವ ಪಕ್ಷದ ಅಭ್ಯರ್ಥಿ ಗೆಲುವಿನ ನಗೆ ಬೀರ್ತಾರೆ ಆ ಕ್ಷೇತ್ರಗಳಲ್ಲಿ ಅನ್ನುವಂಥದ್ದನ್ನ. ಯಾಕೆಂದ್ರೆ ಜಿದ್ದಾಜಿದ್ದಿಯಿಂದ ಕೂಡಿದೆ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಪೈಪೋಟಿ. ಆ ಜಿದ್ದಾಜಿದ್ದಿಯಿಂದ ಕೂಡಿರುವಂತ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂಥ ಅಬ್ಬರದ ಪ್ರಚಾರವನ್ನ ಮಾಡಿದ್ರು ಮೂರು ಪಕ್ಷಗಳ ನಾಯಕರು ಅನ್ನೋದನ್ನ ಗಮನಿಸಿದ್ವಿ. ಇನ್ನ ಮತದಾನಕ್ಕೂ ಮುಂಚೆ ಇವರೆಲ್ಲರೂ ಕೂಡ ಅಭ್ಯರ್ಥಿಗಳು ಆ ದೇವಸ್ಥಾನಕ್ಕೆ ತೆರಳಿ ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಸಿ ಆಶೀರ್ವಾದವನ್ನ ಪಡ್ಕೊಂಡ್ರು. ತದನಂತರ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಇವರೆಲ್ಲರೂ ಕೂಡ ಭಾಗಿಯಾಗಿದ್ರು. ಆದ್ರೆ ಇಲ್ಲಿ ಮುನಿರತ್ನ ಅವರಿಗೆ ಮಾತ್ರ ಹಕ್ಕಿಲ್ಲ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಮತದಾನವನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಉಳಿದಂತ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಮತದಾನದ ಹಕ್ಕಿದೆ. ಅಂದ್ರೆ ಇಲ್ಲಿ ಪ್ರಮುಖ ಪಕ್ಷಗಳ ಅಭ್ಯರ್ಥಿಗಳ ಬಗ್ಗೆ ಹೇಳ್ತಾ ಇದೀವಿ. ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂತಹ ಕುಸುಮಾ ಅವರು RR Nagar ಕ್ಷೇತ್ರದಲ್ಲಿ ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ರು. ಹಾಗೆ ಕೃಷ್ಣಮೂರ್ತಿ ಅವರು ಕೂಡ ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ರು, ಜೆಡಿಎಸ್ ಪಕ್ಷದ ಅಭ್ಯರ್ಥಿ. RR ನಗರದ ರಣಕಣದ ಅಭ್ಯರ್ಥಿಗಳಾಗಿರುವಂತಹ ಮೂರೂ ಪಕ್ಷದ ಅಭ್ಯರ್ಥಿಗಳು ಏನ್ ಹೇಳಿದ್ರು ಅಂತ ನೋಡ್ಕೊಂಬರೋಣ.
ಮತದಾರ ದೇವರುಗಳ ತೀರ್ಪು, ಭಿಕ್ಷೆ ಬೇಡಿದ್ದೇನೆ, ಭಿಕ್ಷೆ ಕೊಟ್ಟರೆ ನಾನು ಅಲ್ಲಿರ್ತೇನೆ, ಇಲ್ಲ ಅಂದರೆ ನಾನು ಮಲ್ಲೇಶ್ವರಂ ನಿವಾಸಿ, ನನ್ನ ಮತದಾನ ಇವತ್ತು ಚಲಾಯಿಸೋಕ್ಕೆ ನನ್ನ ಹಕ್ಕಿಲ್ಲ. ಅಲ್ಲಿ ನನ್ನ ಹಕ್ಕಿರೋವಂಥದ್ದು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ನಾನೊಬ್ಬ ಮತದಾರ. ಈ ನನ್ನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಎಲ್ಲ ಮತದಾರ ದೇವರುಗಳು ಬಂದು ಮತ ಚಲಾಯಿಸಿ. ಒಬ್ಬ ಭಿಕ್ಷುಕ ಅಮ್ಮ ತಾಯಿ ಕವಳ ಅಂತಾನೆ, ನಾವು ಅಮ್ಮ ತಾಯಿ ಮತ ನೀಡಿ ಅಂತೀವಿ. ಏನು ವ್ಯತ್ಯಾಸ ಇದೆ? ಇದನ್ನ ಛಿದ್ರ ಮಾಡ್ತೀನಿ, ಕೋಟೆ ಹೊಡಿತೀನಿ, ಇದೇನು ಅಷ್ಟು ಸುಲಭ ಅಲ್ಲ ಇವೆಲ್ಲ.
ನನ್ನ ಮತ ನನ್ನ ಹಕ್ಕು, ನನಗೆ ಚಲಾಯಿಸಿದ್ದೀನಿ, ಒಬ್ಬ ಮಹಿಳೆಗೆ ಚಲಾಯಿಸಿದ್ದೀನಿ, ಒಬ್ಬ ಏನು ನೊಂದವರ ಪರವಾಗಿ ಕೆಲಸ ಮಾಡುವಂತ ಹೆಣ್ಮಗಳಿಗೆ ಚಲಾಯಿಸಿದ್ದೀನಿ. ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ eleciton commission ಅವರು. ದಯಮಾಡಿ ಎಲ್ಲ ಜನಗಳು ಮನೆಯಿಂದ ಹೊರಗೆ ಬಂದು ಅವರ ಹಕ್ಕೇನಿದೆ, ಮತ ಚಲಾವಣೆಯ ಹಕ್ಕು, ದಯಮಾಡಿ ಉಪಯೋಗಿಸ್ಕೊಳ್ಳಿ. ಯಾವುದೇ ಹೆದರಿಕೆ ಇಲ್ಲದೆ, ಅಂಜಿಕೆ ಇಲ್ಲದೆ ಬಂದು ಆಚೆ ಬಂದು ಮತ ಚಲಾಯಿಸಿ ಅಂತ. ನಮಗೆ ಅದ್ ಈ ದೇಶದ ಸಂವಿಧಾನ ಕೊಟ್ಟಿರುವಂತಹ ಹಕ್ಕನ್ನ ಮತ ಯೂಸ್ ಮಾಡಬೇಕು, ಎಲ್ಲ ಬಂದು ಮತ ಚಲಾಯಿಸಬೇಕು ಅಂತ ನಮ್ಮ ಯುವಕರೆಲ್ಲರೂ ಸೇರಿ ಒಟ್ಟಿಗೆ ಬಂದು ಮತ ಚಲಾಯಿಸಬೇಕು.
ಜನರಲ್ಲಿ ಇವತ್ತು ಒಂದು ಹೊಸ ಕ್ಷೇತ್ರಕ್ಕೆ ಒಬ್ಬರು ಹೊಸ ಆಯ್ಕೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಎಲ್ಲ ಜನಗಳು ಇವತ್ತು ಇದೆ. ಅದರಿಂದ ಇವತ್ತು ಪ್ರಾದೇಶಿಕ ಪಕ್ಷಕ್ಕೆ ಇವತ್ತು ಜನತೆ ಆಶೀರ್ವಾದ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಕ್ಷೇತ್ರದ ಬಗ್ಗೆ ಹಲವಾರು ವಿಚಾರಗಳು ನನಗೆಲ್ಲ ಗೊತ್ತಿದೆ, ತಿಳ್ಕೊಂಡಿದ್ದೀನಿ. ಬಡವ್ರ ಕಷ್ಟ ಸುಖ ಏನು ಅಂದ್ರೆ ಹಲವಾರು ವರ್ಷಗಳಿಂದ ಸ್ಥಳೀಯವಾಗಿರೋದ್ರಿಂದ ಇಲ್ಲಿ ಏನ್ ಬೇಕು ಏನ್ ಬೇಡ ಅನ್ನೋದು ವಿಚಾರಗಳು ತುಂಬಾ ತಿಳಿದಿರೋದ್ರಿಂದ ಎರಡು ರಾಷ್ಟ್ರೀಯ ಪಕ್ಷಗಳನ್ನ ತಮ್ಮ ಮಾಧ್ಯಮದಲ್ಲೆಲ್ಲ ಇವತ್ತು ಕ್ಷೇತ್ರ ಜನತೆ ನೋಡ್ತಾ ಇದ್ದಾರೆ. ಯಾವ್ಯಾವ ತರ ಅವರ ಇಬ್ಬರು ಗುದ್ದಾಟ, ಹಣ ತೋಳು ಬಳದಿಂದ ಇವತ್ತು ಚುನಾವಣೆ ಯಾವ ತರ ನಡೆಸ್ತಿದ್ದಾರೆ ತಾವೇ ತೋರಿಸ್ತಾ ಇದ್ದೀರಾ. ಇದೆಲ್ಲ ನೋಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಒಂದ್ಸಲಿ ಬೆಂಬಲ ಕೊಡಬೇಕು ಅನ್ನೋದು ಜನತೆ ಮನಸ್ಸಲ್ಲಿ ಬಂದಿದೆ ಅಂತ.
RR Nagar ಕ್ಷೇತ್ರದ ಅಭ್ಯರ್ಥಿಗಳು ಏನ್ ಮಾತನಾಡಿದ್ರು ಅನ್ನೋದನ್ನ ನೀವು ಗಮನಿಸಿದ್ರಿ. ಇನ್ನ ಶಿರಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರುವಂತಹ ಟಿ ಬಿ ಜಯಚಂದ್ರ, ರಾಜೇಶ್ ಗೌಡ, ಅಮ್ಮಜಮ್ಮ ಈ ಮೂವರು ಅಭ್ಯರ್ಥಿಗಳು ಕೂಡ ಮಾತನಾಡಿದ್ದಾರೆ, ನೋಡೋಣ.
ಇವತ್ತು ನಾನು ನನ್ನ ಶ್ರೀಮತಿಯೊಂದಿಗೆ ಮತದಾನವನ್ನು ಮಾಡಿದ್ದೇನೆ. ನಿನ್ನೆ ರಾತ್ರಿವರೆಗೂ ಕೂಡ ನನ್ನ ಎಲ್ಲ ಪ್ರಯತ್ನಗಳನ್ನು ಮತದಾರರ ಮನೆ ಮನೆಗೆ, ಮನಸ್ಸಿಗೆ ತಲುಪುವಂಥ ರೀತಿಯಲ್ಲಿ ಪ್ರಚಾರ ಮಾಡಿದ್ದೇನೆ. ಇವತ್ತು ಜನರಿಗೆ ಬಿಟ್ಟಂತ ನನಗೆ ಭಾವನೆ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಪ್ರತಿ ಊರಿನಲ್ಲೂ ಕೂಡ ಅವ್ರು ತೋರಿಸ್ತಿದ್ದಂಥ ಪ್ರೀತಿ, ಆದರ, ವಾತ್ಸಲ್ಯ ಅದನ್ನು ನೋಡಿದ್ರೆ ಬಹುಶಃ ಯಾವುದೇ ಥರವಾದಂಥ ಅನುಮಾನನ ನಾನು ಕಾಣಕ್ಕೆ ಸಾಧ್ಯ ಇಲ್ಲ. ನನಗೆ ಇದೊಂದು ವಿಶೇಷವಾದಂಥ ಚುನಾವಣೆ ಅಂತ ನಾನು ಭಾವಿಸ್ತೇನೆ.
ಈ ದಿನ ಮತದಾನದ ದಿನಾಂಕ. ನಾವು ಈ ಒಂದು ಹದಿನೈದು ದಿನಗಳ ಪ್ರಚಾರ ಕಾರ್ಯದಲ್ಲಿ ಏನು ಈ ತಾಲೂಕಿಗೆ, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಧ್ಯೇಯೋದ್ದೇಶಗಳು, ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಜನತೆಗೆ, ಮಹಾಜನತೆಗೆ ನಾವು ತಿಳಿಸಿದ್ದೇವೆ. ತಾಲೂಕಿನ ಮಹಾಜನತೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದ್ದಾರೆ. ಪ್ರಚಾರ ವೇಳೆಯಲ್ಲಿ ಈ ಒಂದು ಚುನಾವಣೆಯಲ್ಲಿ ಆಶೀರ್ವದಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಖಂಡಿತವಾಗ್ಲೂ ನೂರಕ್ಕೆ ನೂರು ತಾಲೂಕಿನ ಮಹಾಜನತೆ ನಮ್ಮನ್ನು ಆಶೀರ್ವದಿಸ್ತಾರೆ, ಬೆಂಬಲಿಸ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನಮಗೆ. ಹೆಚ್ಚಾಗೋ ಸಾಧ್ಯತೆ ಆಗ್ಬೋದು, ಯಾಕೆಂದರೆ ಕಡೆ ಕ್ಷಣದಲ್ಲಿ ತೀರ್ಮಾನ ಮಾಡಿ ಮಾಡ್ತಕ್ಕಂಥ ಮತದಾರರು ಕೂಡ ಹೆಚ್ಚಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ.
ದುರ್ಗಮ್ಮನ ದೇವಸ್ಥಾನದ ಆಶೀರ್ವಾದ ಪಡೆದು ಮತ ಹಾಕಿ ಜನಗಳ ಆಶೀರ್ವಾದ ನಮ್ಮ ಮೇಲಿದೆ.
ನಮ್ಮ ಮಧ್ಯಾಹ್ನ ಆಗ್ತಿದ್ದಂತೆ.